ಹಾಯ್, ನಮಸ್ಕಾರ ಎಲ್ಲರಿಗೆ. Welcome back to my YouTube channel, friends. ನಾನು ನಿಮ್ಮ ಪ್ರೀತಿಯ Dayana Jessica. ಸೊ ಇವತ್ತಿನ ವಿಡಿಯೋ ವೆರಿ ಸಿಂಪಲ್. ಸೊ ನಾವು ಸಣ್ಣ ಇದ್ದೀವಿ, ಏನೇ ತಿಂದರೂ ದಪ್ಪ ಆಗ್ತಾ ಇಲ್ಲ ಮನೆಯಲ್ಲಿ ಫುಡ್ ಅಂತ ಹೇಳೋರಿಗೆ ಈ ವಿಡಿಯೋ. ನಾನು ಕೂಡ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಸಣ್ಣ ಅಂದರೆ ನಾನು ಫಿಟ್ ಇದ್ದೀನಿ, ಬಟ್ ಇನ್ನೂ ಸ್ವಲ್ಪ ಮಸಲ್ಸ್ ಬರಬೇಕು ನನಗೆ, ಫ್ಯಾಟ್ ಲಾಸ್ ಆಗಬೇಕು ಫೇಸಲ್ಲಿ, ಹಾಗೆ ಟಮ್ಮಿ ಆಗಿರ್ಬೋದು, ಇಲ್ಲಾಂದರೆ ಹೋಲ್ ಬಾಡಿ ಫ್ಯಾಟ್ನ. ಸೊ ಅದಕ್ಕೆ ಮಸಲ್ಸ್ ಚೆನ್ನಾಗಿ ಬಿಲ್ಡ್ ಆಗಬೇಕು, ಡೆವಲಪ್ ಆಗಬೇಕು. ಪ್ರೋಟೀನ್ ಫುಡ್ಸಿಂದ ಅದು ಆಗೋಕ್ಕೆ ಸಾಧ್ಯ. ಸೊ ಪ್ರೋಟೀನ್ ಫುಡ್ಸ್ ಯಾವ್ದ್ಯಾವುದು ಅಂತ, ಪ್ರೋಟೀನ್ ಫುಡ್ಸ್ ಬಂದರೆ ಮೇಯ್ನ್ ಬರೋದು ಎಗ್, ಅಂದರೆ ಮೊಟ್ಟೆ, ಆಮೇಲೆ ಬನಾನ ಬಾಳೆಹಣ್ಣು, ಆಮೇಲೆ ಕಡಲೆ ಬೀಜ ತಿನ್ನಬಹುದು, ಗೆಣಸು ಬರುತ್ತೆ ಗೊತ್ತಾ, ಸ್ವೀಟ್ ಗೆಣಸು, ಅದನ್ನು ತಿನ್ಬೋದು. ತುಂಬಾ ಹೈ ಪ್ರೋಟೀನ್ ಅದು. ಗೆಣಸು ತಿನ್ನೋಕೆ ಇಷ್ಟ ಇಲ್ಲ ಅಂತ ಹೇಳಿದವರು ಬೇಯಿಸ್ಕೊಂಡು ತಿಂತಾರೆ ಕೆಲವರು. ಇನ್ನು ಕೆಲವರು ಅದರಲ್ಲಿ ಬಜ್ಜಿ ಥರ ಮಾಡ್ಕೊಂಡು ತಿನ್ಬೋದು. ಬಟ್ ಅದಕ್ಕೆ ಆಯಿಲ್ನ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡಬೇಕಾಗತ್ತೆ. ಅದಾದಮೇಲೆ ಸೋಯಾ ಚಂಕ್ಸ್ ತಿನ್ಬೋದು. ಪ್ರೋಟೀನ್ ಅಂತ ಬಂದಾಗ ಇನ್ನು ನಾನ್ ವೆಜ್ ಅವ್ರಿಗೆ ಮೀಟು, ಚಿಕನ್ನು, ಮಟನ್ನು, ಫಿಶ್ಶು, ಸೊ ಈ ಥರದ್ದೆಲ್ಲ ತಿಂದರೆ ಬಾಡಿ ಚೆನ್ನಾಗಿ ಡೆವಲಪ್ ಆಗುತ್ತೆ. ಹಾಗೆ ಹಾಲು ಕುಡಿಬೇಕು, ಆ್ಯಂಡ್ ಕರ್ಡ್ ಯೂಸ್ ಮಾಡ್ಬೋದು, ಮೊಸರು. ಸೊ ಇದೆಲ್ಲ ಪ್ರೋಟೀನ್ ಫುಡ್ಸ್ ಆಗಿರೋದ್ರಿಂದ ಇದನ್ನು ಜಾಸ್ತಿ ಇಂಟೇಕ್ ಮಾಡಿದ್ರೆ ರೆಗ್ಯುಲರ್ ಆಗಿ, ಆ್ಯಂಡ್ ಡ್ರೈ ಫ್ರೂಟ್ಸ್, ಬಾದಾಮಿ, ಖರ್ಜೂರ, ಗೋಡಂಬಿ, ಆಲ್ಮಂಡ್ ಆಗಿರ್ಬೋದು. ಸೊ ಈ ಥರದ್ದೆಲ್ಲ ತಿಂದಾಗ ಏನಪ್ಪ ರ್ಯಾನ್ ಕಣಪ್ಪ, RAN, ran. So ಈ ಥರದ್ದೆಲ್ಲ ತಿಂದಾಗ ಆಟೋಮೆಟಿಕಲಿ ದಪ್ಪ ಆಗ್ತೀವಿ ನಾವು. ಸೊ ಅದನ್ನು ಟ್ರೈ ಮಾಡಿ, ನಾನು ಕೂಡ ಟ್ರೈ ಮಾಡಬೇಕು. ಸೊ ಅಂದರೆ ರೆಗ್ಯುಲರ್ ಆಗಿ ತಿಂತಾ ಹೋಗ್ಬೇಕು ಇದೆಲ್ಲ ಫುಡ್ಸ್ ಬಂದು. ಯಾವತ್ತೋ ಒಂದಿನ, ವಾರದಲ್ಲಿ ಒಂದಿನ ತಿಂದ್ಬಿಟ್ಟು ಆಮೇಲೆ ಇಂಟ್ರೆಸ್ಟ್ ಬರ್ತಾ ಇಲ್ಲ ಅಥವಾ ಕೆಲಸ ಇದೆ, ಆ ಥರ ಎಲ್ಲ ಮಾಡ್ಕೊಂಡಾಗ ಅದು ಬಾಡಿ ಡೆವಲಪ್ ಆಗೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ರೆಗ್ಯುಲರ್ ಆಗಿ ಈ ಥರದನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಸೊ ಬೇಗನೆ ದಪ್ಪ ಆಗಬಹುದು. ದಪ್ಪ ಅಂದರೆ ಹೆಲ್ದಿ ಫ್ಯಾಟ್ ಬರಬೇಕು. ಸೊ ನಾರ್ಮಲ್ ಏನು ಅನ್ಹೆಲ್ದಿ ಫ್ಯಾಟ್ ಇದೆ ಅದೆಲ್ಲ ಹೋಗಬೇಕು ಅಂತ ಹೇಳಿದ್ರೆ ಅದಕ್ಕೆ ನಾವು ಎಕ್ಸಸೈಸ್ ಮಾಡಲೇಬೇಕಾಗತ್ತೆ. ಸೊ ಜಿಮ್ ಹೋಗಿ, ಇಲ್ಲಾಂದರೆ ಮನೇಲೇ ವರ್ಕೌಟ್ ಮಾಡಿ, ಪುಷಪ್ಸ್ ಮಾಡಬಹುದು. ಸೊ ಈ ಥರ ಎಲ್ಲ ಮಾಡ್ಕೊಬಹುದು. ಸೊ ಇವತ್ತೇ ನಾ ವಿಡಿಯೋ ಇದೆ. ಸೊ ನಂಗೆ ಏನು ಅನಿಸ್ತು ಅದ್ರ ಬಗ್ಗೆ ಹೇಳೋಣ ಅಂತ ವಿಡಿಯೋ ಮಾಡಿದೆ, ಫ್ರೀ ಇದ್ದೆ ಅಂತ. ಸೊ ಹೋಪ್ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಇನ್ನೂ ಯಾರ್ಯಾರು ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನನ್ನು ಕೂಡ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಮಿಸ್ ಮಾಡ್ಕೊತಾ ಇರಿ. ನಾನು ನಿಮ್ಮ ಪ್ರೀತಿಯ Dayana Jessica ಅಂತ ಹೇಳ್ತಾ bye bye, lots of love.